ಸಮಾಜದಲ್ಲಿ ಅತ್ಯಂತ ಶ್ರಮಜೀವಿಗಳಾಗಿ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗಳು ಕೆಲಸ ಮಾಡ್ತಿದ್ದಾರೆ. ಸದ್ಯ ಸರ್ಕಾರ ನಮಗೆ ನೀಡುತ್ತಿರುವ ಸೌಲಭ್ಯ ಸಾಕಾಗುತ್ತಿಲ್ಲ. ಇದೇ ಕಾರಣಕ್ಕೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಲಿ ಎಂದು ಆಗ್ರಹಿಸಿದರು. ಇನ್ನು ಈ ಕುರಿತು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯೂನಿಯನ್ ಒಕ್ಕೂಟ ಸರ್ಕಾರದ ಮುಂದೆ ಹಲವು ಬೇಡಿಕೆ ಇಟ್ಟಿದೆ.
ಪತ್ರಿಕೆಯ ಪತ್ರಿಕೆದಾರರಿಗೂ ಹಾಗೂ ಮಾಧ್ಯಮದವರಿಗೂ ಹೃತ್ಪೂರ್ವಕವಾದಂಥ
ಹಳೇ ಮಾದರಿಯಲ್ಲೇ ಲೇಬರ್ ಕಾರ್ಡ್ಗಳನ್ನು ಸರ್ಕಾರ ನೀಡಲಿ, ಇಎಸ್ಐ ಸೌಲಭ್ಯ ಕೂಡ ಒದಗಿಸಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯೂನಿಯನ್ ಸರಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಈ ಮಂಡಳಿ ರಚನೆಗಳಲ್ಲೆಲ್ಲ ಇ ಎಸ್ ಐ ಕಾರ್ಡ್ಗಳನ್ನೆಲ್ಲ ಕಾರ್ಮಿಕರಿಗೆ ಅಂತ ಬಿಟ್ಟು ಮಾಡಿಕೊಡ್ತಾ ಇರ್ತಾರೆ. ಆದ್ರೆ ನಮ್ಮಲ್ಲಿ ಬೇಡಿಕೆ ಏನು ಅಂತ ಬಿಟ್ಟಂದ್ರೆ ಈ ಇ ಎಸ್ ಐ ಸವಲತ್ತನ್ನ ಬಹಳ ಸರಿ ಸುಮಾರು ವರ್ಷದಿಂದ ಏನ್ ಹೇಳ್ತಾರೆ, ಇಲ್ಲ ನಾವು ಯಾವ ರೀತಿ ಹೊಂದಿಸೋದು ಅನ್ನೋದ್ರ ಬಗ್ಗೆನೂ ಚರ್ಚೆನೂ ನಡೆದಿದೆ. ನಾವು ಕೇಳೋದು ಏನಂತ ಬಿಟ್ಟಂದ್ರೆ ಇ ಎಸ್ ಐ ಅಂತ ಬಿಟ್ಟು ಏನು ಪ್ರಾಮಾಣಿಕವಾಗಿ ನಿಜವಾದ ಫಲಾನುಭವಿ
ಸೆಸ್ ಹಣ ಅಂತ.
ಲಾಸ್ಟ್ ಈ ವರ್ಷದಲ್ಲಿ ಮಾತ್ರ ಒಂದು ಬೇಡಿಕೆಯನ್ನ ನೆರವೇರಿಸಿದ್ದಾರೆ. ನಮ್ಮ ಬೇಡಿಕೆ ಇದ್ದಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಹಿಡಿದು ಎಂಬತ್ತೆರಡರಿಂದ ಸತತವಾಗಿ ಅನೇಕ ಹೋರಾಟ ಮತ್ತು ಸತ್ಯಾಗ್ರಹಗಳನ್ನು ಮಾಡಿಕೊಂಡು ಬಂದಂತಹ ಯೂನಿಯನ್ ನಮ್ಮದು. ರಾಜ್ಯ ಮಟ್ಟದಲ್ಲಿ ನಾಯಕರಾದಂತಹ ಎನ್ ಪಿ ಸ್ವಾಮಿ ಮತ್ತು ಪಳನಿಕುಮಾರ್, ಶ್ರೀಮತಿ ರೂತ್ ಮನೋರಮ್ಮ ಇವರುಗಳ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಯೂನಿಯನ್ ಬಹಳ ಯಶಸ್ವಿಯಾಗಿ ಹೋರಾಟವನ್ನು ಮಾಡಿಕೊಂಡು ಬರುವ ಬಂದಂತ ಯೂನಿಯನ್ ನಮ್ದು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಜಿಲ್ಲಾಧ್ಯಕ್ಷರಾದಂಥ ಆರ್ ವಾಸುದೇವನ್ರವರು, ಕೆ ಭಾಸ್ಕರ್ ರವರು, ವಿ ಸುಬ್ರಹ್ಮಣ್ಯವರು, ಪಿ ಚಂದ್ರಶೇಖರ್ ರವರು, ಕೆ ಮಣಿಯಣ್ಣನವರು, ಜೆ ಶೇಖರ್ ರವರು, ಚೆಲುವರಾಜರವರು, ಮುರುಗನ್ರವರು, ಮೋಹನ್ ಕುಮಾರ್, ಜಯಪ್ಪ ಹಾಗೂ ಅರುಣ್ ಕುಮಾರ್ ರವರು ಮುಂತಾದವರು ನಾಯಕರುಗಳು ನಿರಂತರವಾಗಿ ಹೋರಾಟ ಮತ್ತು ಸತ್ಯಾಗ್ರಹ ಮಾಡ್ತಾ ಬಂದಿರ್ತೀವಿ. ಈ ಕಲ್ಯಾಣ ಮಂಡಳಿಯಲ್ಲಿ ಜಾರಿಯಾಗಿರುವ ಶ್ರಮಿಸುತ್ತ ಶ್ರಮಿಸುತ್ತಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಯೂನಿಯನ್ ನಮ್ಮದಾಗಿರುತ್ತದೆ. ನಮ್ದು ಮೊದಲನೇದಾಗಿ ಬೇಡಿಕೆ ಏನು ಅಂತ ಬಿಟ್ಟಂದ್ರೆ, ಇದು ಸರಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಈ ಬೇಡಿಕೆಯನ್ನ ಇಡ್ತಾನೆ ಬರ್ತಾ ಇದ್ವಿ. ಮಿನಿಸ್ಟರ್ಗಳಿಗೂ ಕೊಟ್ಟಿದ್ದೀವಿ, ಆಮೇಲೆ ಡಿ ಸಿ ಅವರಿಗೂ ಮನವಿ ಮಾಡಿದ್ದೀವಿ. ಇದರಲ್ಲಿ ಇತ್ತೀಚೆಗೆ ಇತ್ತೀಚೆಗೆ ಮಾತ್ರ ಒಂದು ಬೇಡಿಕೆಯನ್ನ ಮಾನ್ಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ನೆರವೇರಿಸಿದ್ದಾರೆ. ಅದು ಏನು ಅಂತ ಬಿಟ್ಟಂದ್ರೆ ಸ್ಕಾಲರ್ಶಿಪ್, ಅದು ಡೆತ್ ಇಂದು ಡೆತ್ ಇಂದು ಡೆತ್ ಅಲ್ಲಿ ಏನ್ ಮಾಡ್ತಿದ್ರು ಅಂತಂದ್ರೆ, ನ್ಯಾಚುರಲ್ ಡೆತ್ ಆಯ್ತು ಅಂತ ಬಿಟ್ಟಂದ್ರೆ ಹಿಂದೆ ಐವತ್ತು ಸಾವಿರ ರೂಪಾಯಿ ಪ್ಲಸ್ ನಾಲ್ಕು ಸಾವಿರ ರೂಪಾಯಿ ದಪ ಅಂತ ಬಿಟ್ಟು ಒಟ್ಟು ಐವತ್ನಾಲ್ಕು ಸಾವಿರ ರೂಪಾಯಿ ನ್ಯಾಚುರಲ್ ಡೆತ್ತಿಗೆ ಕೊಡ್ತಾ ಇದ್ರು.
ಡೆತ್ ಡೆತ್ ಒಂದು ಒಂದೂವರೆ ಲಕ್ಷ.
ಈಗ ಏನ್ ಮಾಡಿದ್ದಾರೆ ಅಂತಂದ್ರೆ ಆಮೇಲೆ ಎಪ್ಪತ್ತು ಸಾವಿರ ಮಾಡಿದ್ರು.
ಆಮೇಲೆ ಎಪ್ಪತ್ತು ಸಾವಿರ.
ಅದಾದ ನಂತರ ನಮ್ದು ನಿರಂತರವಾದ ಹೋರಾಟದಲ್ಲಿ ಇತ್ತೀಚೆಗೆ ಒಂದು ಲಕ್ಷದ ಐವತ್ತು ಸಾವಿರ ಮಾಡಿದ್ದಾರೆ.
ಇದು ಈ ಸರ್ಕಾರ ಬಂದಾದ್ಮೇಲೆ ಸಂತೋಷ್ ಲಾಡ್ರವರು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಬಂದಿದ್ದಾರೆ. ಇದು ಒಂದೇ ಬೇಡಿಕೆಯನ್ನ ಮಾತ್ರ ನೆರವೇರಿಸಿದ್ದಾರೆ ವಿನಃ ನಮ್ಮಲ್ಲಿ ಸರಿ ಸುಮಾರು ಹತ್ತು ಬೇಡಿಕೆಗಳನ್ನ ಕೇಳ್ತಾನೆ ಬರ್ತೀವಿ. ಅದರಲ್ಲಿ ಒಂದು ಬೇಡಿಕೆಯನ್ನ ಮಾತ್ರ ನಮಗೆ ನೆರವೇರಿಸಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಕೇಳಿದಂತ ಹತ್ತು ಬೇಡಿಕೆಯಲ್ಲೇ ಸೈಬರ್ ಸೆಂಟ್ರು ಏನ್ ಮಾಡಿದಾರಲ್ಲ, ಅದರಲ್ಲಿ ಬಹಳ ಲೋಪದೋಷಗಳು ಕಂಡು ಬರ್ತಾ ಇದೆ. ಇದನ್ನ ತಡೆ ಮಾಡ್ಲಿಕ್ಕೆ ಅಂತ ಬಿಟ್ಟು ಸೈಬರ್ ಸೆಂಟರ್ಗೆ ಯಾವಾಗ ಅವರು ಫಾರ್ವರ್ಡ್ ಮಾಡಿದ್ರು ಅವಾಗಿಂದನೂ ನಾವು ಕೇಳ್ತಾನೆ ಬರ್ತಿದ್ದೇವೆ, ನಿಜವಾದ ಕೂಲಿ ಕಾರ್ಮಿಕರಿಗೆ ಕಾರ್ಡು ರಿನ್ಯೂವಲ್ ಸಿಗ್ತಾ ಇಲ್ಲ, ನೀವೇ ಪರಿಶೀಲನೆಯನ್ನ ಮಾಡಿಬಿಟ್ಟು ಅಲ್ಲೇ ಆಫೀಸಿಗೆ ಕರೆಸಿ ಆಫೀಸಲ್ಲೇ ನೀವು ಕಾರ್ಡು ನೋಂದಣಿ ಮಾಡ್ಲಿಕ್ಕೆ ಎಲ್ಲಾ ತರದಗಳನ್ನು ವ್ಯವಸ್ಥೆಗಳನ್ನು ಕಲ್ಪಿಸ್ಕೊಳ್ರಿ. ನಮ್ಮ ಕಾರ್ಮಿಕರ ವತಿಯಿಂದ ನೂರು ರೂಪಾಯಿನೂ ಕಾರ್ಡ್ ಕಾರ್ಡಿಗೆ ಕೊಡ್ಲಿಕ್ಕೆ ನಾವು ತಯಾರಿ ಇದ್ದೀವಿ. ಹಿಂದೆಲ್ಲ ಮೂವತ್ತು ರೂಪಾಯಿ ತಗೊಂಡು ಕಾರ್ಡನ್ನ ಮಾಡ್ಕೊಡ್ತಾ ಇದ್ರು ಇದೇ ಕಾರ್ಮಿಕ ಇಲಾಖೆಯವರು. ಆದರೆ ಈಗ ನಾವು ನಾವೇ ಸ್ವ ಇಚ್ಛೆಯಿಂದ ನಮ್ಮ ಯೂನಿಯನ್ ವತಿಯಿಂದ ನಾವು ಸಪೋರ್ಟ್ ಮಾಡ್ತೀವಿ. ನೂರು ರೂಪಾಯಿ ತಗೊಂಡು ನೀವುಗಳ ಹಿಂದೆ ಯಾವ ರೀತಿ ಮಾಡ್ತಾ ಇದ್ರು ಆ ರೀತಿ ಮಾಡ್ರಿ ಅಂತ ಬಿಟ್ಟು ನಮ್ದು ಇದು ಒಂದು ಮನವಿ ಇದೆ. ಇದು ಸರಿಸುಮಾರು ಸೈಬರ್ ಸೆಂಟರ್ ಆಗಿದ್ರಿಂದ ಹಿಡಿದು ಇತ್ತೀಚಿನ ದಿನದವರೆಗೂ ನಾವು ಅದನ್ನ ಮನವಿನ ಮಾಡ್ಕೊಳ್ತಾನೆ ಇದೀವಿ. ಆ ಕಡೆಯಿಂದ ಯಾವುದೇ ತರದ್ದು ರೆಸ್ಪಾನ್ಸ್ ಬರ್ತಾ ಇಲ್ಲ. ದಯವಿಟ್ಟು ಕಾರ್ಮಿಕರಿಗೋಸ್ಕರ ನಿಮ್ಗಳು ಸಹಕಾರವನ್ನ ನಾವು ಬೇಡ್ತಾ ಇದೀವಿ.